ಮಹಾರಾಷ್ಟ್ರ ಹಾಗೂ ತೆಲಂಗಾಣ ಗಡಿ ಹೊಂದಿರುವ ಬೀದರ್ ಜಿಲ್ಲೆಯ ಹೆಚ್ಚು ವ್ಯವಹಾರ ಸಂಪರ್ಕ ಮಹಾರಾಷ್ಟ್ರ ಹಾಗೂ ತೆಲಂಗಾಣ ರಾಜ್ಯದಲ್ಲಿಯೇ ನಡೆಯುತ್ತಿದೆ. ಮಹಾರಾಷ್ಟ್ರದಲ್ಲಿ ಪ್ರಸ್ತುತ ಕೋವಿಡ್ ಪ್ರಕರಣಗಳು ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಬೀದರ್ನಲ್ಲಿ ಆರೋಗ್ಯ ಇಲಾಖೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳುತ್ತಿದೆ. ಬೆಂಗಳೂರಿನಲ್ಲಿ ವರ್ಷದೊಳಗಿನ ಮಗುವಿನಲ್ಲಿ ಕೋವಿಡ್ ಸೋಂಕು ದೃಢಪಟ್ಟಿರುವ ಹಿನ್ನೆಲೆಯಲ್ಲಿ ಬೀದರ್ನಲ್ಲಿ ಆರೋಗ್ಯ ಇಲಾಖೆ ಫುಲ್ ಅಲರ್ಟ್ ಆಗಿದೆ. ನಗರದ ಬ್ರಿಮ್ಸ್ ಆಸ್ಪತ್ರೆಯ ಹಳೆ ಕಟ್ಟಡದ ಮೊದಲ ಮಹಡಿಯಲ್ಲಿ ಸುಮಾರು 9 ಹಾಸಿಗೆ ಹೊಂದಿದ್ದ ಒಂದು ಪ್ರತ್ಯೇಕ ವಾರ್ಡ್ ಸಿದ್ಧಪಡಿಸಲಾಗಿದೆ. ಅಗತ್ಯ ವೈದ್ಯರು, ಸಿಬ್ಬಂದಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ವೆಂಟಿಲೇಟರ್, ಆಕ್ಸಿಜನ್, ಜ್ವರ, ಕೆಮ್ಮು, ನೆಗಡಿ ಇತರೆ ಕಾಯಿಲೆಗಳಿಗೆ ಬೇಕಾಗುವ ಔಷಧೋಪಚಾರಕ್ಕೂ ಇಲಾಖೆ ತಯಾರು ಮಾಡಿಕೊಂಡಿದೆ. ರಾಜ್ಯದಲ್ಲಿ ಈಗಾಗಲೇ ಒಟ್ಟು 35 ಸಕ್ರಿಯ ಕೋವಿಡ್ ಪ್ರಕರಣಗಳು ಪತ್ತೆಯಾಗಿವೆ. ಬೀದರ್ ಜಿಲ್ಲೆಯಲ್ಲಿ ಈವರೆಗೂ ಯಾವುದೇ ಕೋವಿಡ್ ಸೋಂಕುಗಳು ಪತ್ತೆಯಾಗಿಲ್ಲ.
ನಾವು ಈಗೇನದು RICU ಅಂತ ಹೇಳ್ತೇವೆ, special with ventilators, with oxygenation, with nursing staff faculty, with 24 hours doctors. ಈಗ ನಾವು 9 ಬೆಡ್ಡು ನಾವು RICU ಅಂತ ಇದು ಮಾಡ್ಕೊಂಡಿದ್ದೀವಿ. ಅದಾಗಲೇ ಮತ್ತೇನಂತ ಜನರಲ್ ವಾರ್ಡದ ಒಂದು 20 ಬೆಡ್ಡದೊಂದು ಕೆಳಗಡೆ ಗ್ರೌಂಡ್ ಫ್ಲೋರ್ದಲ್ಲಿ ಅದು ಏನು ಕೋವಿಡ್ ವಾರ್ಡ್ ಅಂತ ಮಾಡಿದ್ದೀವಿ. ಅಂತ ಯಾವುದು ಸಿಮ್ಟಮ್ಸ್ ಅಂದರೆ ಯಾವುದು ಒಂದು ಆ ಥರ ILI ಅಥವಾ ಪೇಷಂಟ್ ಮಾತ್ರ ಸರ್ದಿ, ನೆಗಡಿ, ಕೆಮ್ಮು ಅಂತ ಇದ್ದರೆ ಮಾತ್ರ ಏನು ಮಾಡ್ತೀವಿ. ಯಾವುದು ಪಾಸಿಟಿವ್ ಇದ್ದರೆ ಇಲ್ಲಿ ನಾವು ವೆಂಟಿಲೇಟರ್ ಬೇಕಾಗ್ತದೆ, ಆಕ್ಸಿಜನ್ ಬೇಕಾಗ್ತದೆ, ಮಾನಿಟ್ರ್ ಬೇಕಾಗ್ತದೆ. ಈ ಥರ ಇಲ್ಲಿ 9 ಬೆಡ್ ನಾವು ಹಾಸಿಗೆ ಉಳ್ಳ ಒಂದು RICU ಅಂಥೇಳಿ ನಾವು ನಮ್ಮ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಸದ್ಯಕ್ಕೆ ಸಿದ್ಧತೆಯಲ್ಲಿದ್ದೇವೆ. ಯಾವುದು ನಮ್ಮಲ್ಲಿ ಕುಂದು ಕೊರತೆ ಇಲ್ಲ. ಡ್ರಗ್ಸ್ ಏನು ಬೇಕಾವು, ಮೆಡಿಸಿನ್ಸ್ ಏನು ಬೇಕಾಗಿವು ಅಥವಾ ಯಾವುದೇ ರಿಯೇಜೆಂಟ್ ಈಗ ಆಲ್ರೆಡಿ ನಾವು ಲೋಕಲ್ ಪರ್ಚೇಸ್ ಆಗಲಿ ಅಥವಾ ನಮ್ಮದು ಟೆಂಡರ್ ಪ್ರಕಾರ ಪ್ರಕ್ರಿಯೆ ಮಾಡಿ ಎಲ್ಲನೂ ಸಿದ್ಧತೆ ಒಂದು ದಿವಸದಲ್ಲೇ ರೆಡಿ ಮಾಡ್ಕೊಂಡಿದ್ದೇವೆ ನಾವು.
ಹವಾಮಾನ ಬದಲಾವಣೆಯಿಂದ ಜನರಲ್ಲಿ ಈಗಾಗಲೇ ಡೆಂಗಿ ಸೇರಿದಂತೆ ವಿವಿಧ ಸಾಂಕ್ರಾಮಿಕ ರೋಗಗಳು ಕಾಣಿಸಿಕೊಂಡಿದ್ದು ಚಿಕಿತ್ಸೆ ನೀಡಿ ಕಳುಹಿಸಲಾಗಿದೆ. ಉಸಿರಾಟ ಹಾಗೂ ಹೃದಯ ಸಂಬಂಧಿ ಕಾಯಿಲೆಯಿಂದ ದಾಖಲಾಗಿರುವ ರೋಗಿಗಳು ಕಡ್ಡಾಯವಾಗಿ ಕೋವಿಡ್ ತಪಾಸಣೆ ಮಾಡಿಸಿಕೊಳ್ಳಬೇಕು. ಜನಸಂದಣಿಯಲ್ಲಿ ಮಾಸ್ಕ್ ಧರಿಸಬೇಕು. ಆರೋಗ್ಯ ಇಲಾಖೆ ಮಾರ್ಗಸೂಚಿ ಪಾಲಿಸುವ ಜೊತೆಗೆ ಮುಂಜಾಗ್ರತೆ ವಹಿಸಬೇಕು ಎಂದು ಬ್ರಿಮ್ಸ್ ವೈದ್ಯಕೀಯ ಅಧೀಕ್ಷಕ ಶಿವಯೋಗಿ ಬಾಳಿ ತಿಳಿಸಿದ್ದಾರೆ. Chandraiah Swamy, CTV news, Bidar.